ಹೆಂಟಿಗೆ ಎತ್ತ ತಟ್ಟಿ ಹೆಂಟಿ ತಟ್ಟಿ ಉಳ್ಳುಳ್ಳಿ ಬೀಳ್ತಿದ್ದು. ಆಗ ದೈಗೊಂಡ ಗೌಡ ಹಣಿ ಬಡ್ಕೊಂಡು ಅಳ್ತಾನ, ಏಳು ಹೊತ್ತಿನ ಬಡ್ತಾನ ಅದ. ಎತ್ತ ಹೊಡೆದ್ರ ಮುಂದಕ್ಕೆ ಹೋಗಲ್ಲು, ನಾ ಹೆಂಗ ಮಾಡ್ಲಿ ಎತ್ತ ಅಳ್ತಾನ. ಹಂಗ ಅವ ಅಳ್ಕೋತ ಕುಂತಂತ ಟೈಮ್ದೊಳಗ ದೈಗೊಂಡ ಗೌಡನ ಹೊಲದೊಳಗ ಒಂದು ಕಾಲದಾರಿ ಹೊಂಟಿತ್ತು. ಅಲ್ಲಿ ಗಂಗಿನಾಡದ ಪರಿಸಿ ಮೇಲ್ನಾಡಕ್ಕೆ ಹೊಂಟಿದ್ದು. ಕೊಣ್ಣೂರು ಕರಿಸಿದ್ದೇಶ್ವರ ಜಾತ್ರೆಗೆ ಹೊಂಟಿದ್ರು.
ಹತ್.
21 ಎತ್ತಿನ ಮೇಲೆ 21 ಬುತ್ತಿವಾನ ಹೇರ್ಕೊಂಡು ಆ ಪರ್ಸಿ ಸಂಗಡ ಮಂದಿ ಹೊಂಟಿದ್ರು.
ಹತ್.
ಕರಿಸಿದ್ದೇಶ್ವರನ ನೆನೆಸ್ತಿದ್ರು, ಅದೇ ದಾರಿಯೊಳಗೆ ಹಾಯ್ದು ಹೊಂಟಿದ್ರು.
ಹತ್ ಹತ್.
ಅವಾಗ ಇವಾಗ ಡಂಕನಾಡದ ದೈಗೊಂಡಗೌಡ ಅದನ್ನ ನೋಡ್ತಾನೆ. ನೋಡಿ ಅವ ಅಂತ ಮನಸ್ಸಿನೊಳಗ, ನಾ ಎಷ್ಟೋ ದೇವರುಗಳಿಗೆಲ್ಲ ತಿರುಗಾಡಿ ಬಂದೆ, ಇಲ್ಲಿನೂ ಯಾರೋ ದೇವ್ರಿಗೆ ಹೊಂಟಾರ, ಇವ್ರು ಎಲ್ಲಿಗೆ ಹೋಗ್ತಾರ ನಾನು ಕೇಳ್ಬೇಕು, ನಾನು ಇವ್ರಿಗೆ ಮಾತಾಡಿಸ್ಬೇಕು ಅಂದು ಓಡಿ ಹೋಗಿ ದೈಗೊಂಡಗೌಡ ತಂಬಾಕದ ನೆವ ಮಾಡಿ ಕೆಟ್ಟ ಬಡತನದೊಳಗ ಹೋಗಿ ಅವ್ರಿಗೆ ಅಡ್ಡಗಟ್ಟಿ ಕೇಳ್ತಾನೆಪ್ಪ, ಸ್ವಲ್ಪ ತಂಬಾಕು ಕೊಡ್ರಿ. ಅವಾಗ ತಂಬಾಕು ಕೊಟ್ಟು ಅವರು ಒಂದ್ ಸ್ವಲ್ಪ ಹಾಕೊಂಡು ಮಾತು ಹೇಳ್ತಾರ ಅವ್ರು. ಯಾಕಪ್ಪ ಏನಾಗ್ಯದ? ಏನಿಲ್ಲಪ್ಪ, ಒಂದು ಕುಡ್ಡು ಎತ್ತ ಕುಂಟು ಕ್ವಾಣ, ಇದನ್ನು ಗಳೆ ಹೊಡ್ಕೋತ ನಾ ಕೂತೀನಿ, ಏಳು ಹೊತ್ತಿನ ಬಡತನ ನನಗೆ. ಅದಕ್ಕವ ಅವ್ರ ತರ ಅಲ್ಲೋ, ಇಷ್ಟು ಬಡತನ ಇದ್ರ ನೀನು ಅಂತ ದೇವ್ರಿಗೆ ಹೋಗ್ಬೇಕಿಲ್ಲ ಮಾರಾಯನ, ಎಷ್ಟೋ ದೇವ್ರುಗಳಿಗೆ ತಿರುಗಾಡಿ ಬಂದೀನಿ, ನನಗೇನು ಸುಖ ಸಿಗಲಿಲ್ಲ. ಕೊಣ್ಣೂರದೊಳಗೆ ಕರೆಸಿದ್ದೇಶ್ವರದನ ಕಲಿಮಾಯಿ ಗಂಡ ಅನ್ಸ್ಕೊಂಡಾನ, ಅವ ಬೇಡದವ್ರಿಗೆ ಬೆಕ್ಕಾತೆ ಕೊಡ್ತಾನ, ಅಂತ ಗುರುವಿನ ಬಳಿ ಹೋಗ್ಬಾರ್ದ ನೀನಂತ.
ಹತ್.
ಅವಾಗ ಇವ್ರಿಗೆ ಏನೂ ಗೊತ್ತಿಲ್ಲ, ಎಲ್ಲದೆಪ್ಪ ಕ್ವಾಣೂರ, ಕರೆಸಿದ್ದಂದ್ರೆ ಯಾರು, ಆ ದೇವ್ರು ಎಲ್ಲದಾನ ಅಂತನವ. ಅವಾಗ ಅವ್ರು ಹೇಳ್ತಾರ, ಈಗ ನಾವು ಹೋಗೋದು ಅಲ್ಲಿಗೆನೆ ಹೊಂಟೀವಿ. ಅವಾಗ ಇವನು ಹೊಂಡ್ತಾನ ಅವ್ರು ಕೂಡ, ನಾನು ಬರ್ತೀನಿ ಅಂತಾನೆ.
ಹತ್. ಹತ್ ಹೌದ್ರಿಪ್ಪ.
ಅವಾಗ ಅವ್ರಂತಾರ, ನೀ ಬರೋದಾದ್ರ ಬಾ ನಮ್ಮ ಜೋಡಿ. ಇವಾಗ ಕೈಯಾಗ ಏನೂ ಇಲ್ಲ. ಓಡಿ ಹೋಗಿ ಮಡದಿ ನೀಲಲೋಚನೆಗೆ ಕೇಳ್ತಾನೆ, ಹಿಂಗತ್ತ ಕ್ವಾಣೂರು ಕರೆಸಿದ್ದತ್ತ ಬಾಳ ದೇವರು ಬೇಡದವ್ರಿಗೆ ಬೇಕಾದ್ದೇ ಕೊಡ್ತಾನಂತ, ನಮಗ್ ಹಿಂಗಿಲ್ಲ ಬಡತನ ಹಿಂಗ್ಲಿಲ್ಲ, ಪಟ್ಟಿಲೆ ನುಚ್ಚು ಕುಡಿಯುವಂತ ಯಾಳೆ ಮನ್ಯಾಗ ಗಂಗಾಳಿಲ್ಲ, ಪಟ್ಟಿ ಒಳಗ ನುಚ್ಚು ಕುಡಿತೇವು ಅಂತದ್ರೊಳಗ ಆ ದೇವ್ರ ಬಲ್ಲರಿ ಹೋಗಿ ಬರ್ಲಿ ಅನ್ನತ್ತ ಹೆಂಡತಿಗೆ ಕೇಳ್ತಾನೆ. ಹೆಂಡತಿ ಹೇಳ್ತಾಳೆ, ಬಹಳ ಚಲೋದಾಯ್ತು, ಆ ದೇವ್ರದಿಂದಲೇ ನಮಗ ಹಿಂಗಿದ್ರ ಹಿಂಗ್ಲಿ ಚಲೋದಾಗ್ಲಿ, ಹೋಗಿ ಬಾ ಅಂದಳು. ಹೋಗುವಾಗ ಏನಾರ ಬುತ್ತಿ ಗಂಡಗ ಬುತ್ತಿ ಮಾಡಿ ಕಟ್ಟಬೇಕಂತ ಹೇಳಿ ಮನ್ಯಾಗ ನೋಡ್ತಾಳೆ, ಏನೇನು ಇಲ್ಲ, ಶಿವನ ಮನಿ.
ಅಡಕಲು ಗಡಿಗೆ ಎತ್ತಿ ಇಳಿವಿ ಎತ್ತಿ ಇಳಿವಿ ಎಲ್ಲ ಗಡಿಗಳು ನೋಡ್ತಾಳ, ಏನೂ ಇಲ್ಲ. ಕಡಿ ಹರವಿ ಒಳಗ ಒಂದು 15 ದಿವಸದ ಹಿಂದಿಂದ ಗೊಳ್ಳು ಇತ್ತು.
ಹೌದು ಹೌದು.
ಅದೇ ಗೊಳ್ಳು ಕಲಸಿ ಎರಡು ರೊಟ್ಟಿ ಮಾಡಿದಳು. ದಿಪ್ಪನು ಎರಡು ರೊಟ್ಟಿ ಮಾಡಿ ಆ ಗೊಳ್ಳಿನ ರೊಟ್ಟಿ ಮಾಡಿ ಪದರೊಳಗೆ ಕಟ್ಟಿ ದೈಗೊಂಡ ಗೌಡನ ಕೈಯಾಗ ಕೊಟ್ರ ಹರಕ ಪದರೊಳಗೆ ಕಟ್ಕೊಂಡು ದೈಗೊಂಡ ಗೌಡ ಬಂದು ಈ 21 ಮಂದಿ ಪರ್ಸಿ ಜೋಡಿ ಹೋಗ್ತಾರೆ.
ಹೌದು ಹೌದ್ರಿಪ್ಪ.
ಕೋಣೂರ್ ಮಠಕ್ಕೆ ಹೋಗ್ಬೇಕಾದ್ರೆ ಮೊದಲು ಕೃಷ್ಣಾ ನದಿ ದಾಟಬೇಕು.
ಹೌದು ಹೌದಾ.
ಕೃಷ್ಣಾ ನದಿ ದಾಟಬೇಕಾದ್ರೆ ಅವರು 21 ಎತ್ತುಗಳ ಜೊತೆ ಹೆಂಗ್ ಹೋಗ್ಬೇಕು? ಹೊಳಿ ಬಹಳ ಬಂದೈತಿ.
ಹೌದು.
21 ಎತ್ತಿನಗಳನ್ನೆಲ್ಲ ಈಸ್ಬಿಟ್ರು. ಆ ಎತ್ತುಗಳು ಬಾಲ ಹಿಡ್ಕೊಂಡ್ರು ಅವರು ಎತ್ತಿನ ಮಾಲಕರು ಬಾನ ಬುತ್ತಿ ಎತ್ತಿನ ಡೊಪ್ಪದ ಮೇಲೆ ಹೇರಿದ್ರು.
ಹೌದು. ಹೌದು ಹೌದು.
ಇವನು ಏನ್ ಮಾಡ್ದ, ದೈಗೊಂಡ ಗೌಡ 21 ಮಂದಿ ಜೋಡಿ ಈಸ್ ಬಿದ್ದ ಇವನು.
ಹೌದು.
ಈಸ್ ಬಿದ್ದು ಆ ಎತ್ತಿನ ಬಾಲವೊಮ್ಮೆ ಹಿಡಿತಿದ್ದ, ಈ ಎತ್ತಿನ ಬಾಲವೊಮ್ಮೆ ಹಿಡಿತಿದ್ದ, ಹಂಗೆ ಈಸ್ತಿದ್ದ. ದೈಗೊಂಡ ಗೌಡ ಕಟ್ಟು ಮಸ್ತಾಗಿದ್ದ, ಭಾರಿ ಕಸು ಇದ್ದ.
ಹೌದು ಹೌದು. ಹೌದ್ರಿಪ್ಪ.
ಆದ್ರ 21 ಎತ್ತಿನೊಳಗೆ ಒಬ್ಬ ಸಾವುಕಾರನ ಎತ್ತ ಕಡಿಗಾಗಿ ಹೋಯ್ತು.
ಹೌದು ಹೌದು.
ಕಡಿಗಾಗಿ ಹರ್ಕೊಂಡು ಹೋಗ್ಬಿಡ್ತು. ಅವ ಅಳ್ಳಕ್ ಶುರು ಮಾಡಿಬಿಟ್ಟ, ಅಯ್ಯಪ್ಪ ನನ್ನ ಮನೆ ದೇವರು ಕರೆಸಿದ್ದ ದೇವ್ರಿಗೆ ನಾವು ಹೊಂಟಿನಿ, ಅಭಿಷೇಕನ ಆಗ್ಲಕತ್ತದ, ನಾನು ಎತ್ತ ಹರ್ಕೊಂಡು ಹೋಗ್ಲಕತ್ತದ, ಯಾರೇ ಎತ್ತಿರು ಯಾರೇ ಕಸಿನವ್ರು ಇದ್ರು ಹೋಗಿ ಹಿಡ್ಕೊಂಬರ್ರಿ, ನಿಮ್ ಕೈ ಮುಗಿತೀನಿ.
ಹೌದು. ಹೌದು ಹೌದ್ರಿಪ್ಪ.
ಅಳತಿದ್ದ ಸಾವುಕಾರ ಇವ ಹಂಗೆ ಬೆನ್ ಹತ್ತಿದ. ಅವಾಗ ದೈಗೊಂಡ ಗೌಡ ಅಂದ, ಈಶಾಡ್ಕೋತ ಈಶಾಡ್ಕೋತ ಅವನ ಮಗ್ಗಲ್ ಬಂದ, ಯಪ್ಪ ಸಾವುಕಾರ ನಿನ್ನ ಎತ್ತು ನಾನು ಹಿಡ್ಕೊಂಡು ಬರ್ತೀನಿ, ಆದ್ರೆ ಕ್ವಾಣೂರು ಕರೆಸಿದ್ದ ದೇವರ ದರ್ಶನಕ್ಕೆ ಹೋಗಿ ಬರುತ್ತಾನ, ನನಗೆ ಅನ್ನ ಹಾಕ್ಬೇಕು, ನನ್ನ ಕೈಯೊಳಗೆ ನನ್ನ ಪದರೊಳಗೆ ರೊಟ್ಟಿ ಇಲ್ಲ.
ಹೌದು. ಹೌದು ಹೌದ್ರಿಪ್ಪ.
ಏ ಹುಚ್ಚ, 21 ಎತ್ತಿನ ಮೇಲೆ 21 ಬುತ್ತಿ ಬಾನ ಹೆರಿವಿ, ಅದ್ರೊಳಗೆ ಎಟ್ಟು ಉಣ್ತಿದ್ವಿ ಉಣ್ಣು, ಮೊದಲು ನಾನು ಎತ್ತಿನ ಹಿಡ್ಕೊಂಡು ಬಾ.
ಹೌದು ಹೌದ್ರಿಪ್ಪ.
ಹೋಗಿ ಈಸ್ಬಿದ್ದು ಈಸ್ಬಿದ್ದು ಎತ್ತಿನ ಲಡ್ಡು ಹಿಡ್ದ, ಮುಳುಗಿ ತೇಲಿ ಮುಳುಗಿ ತೇಲಿ ಕಂಟಿಗೆ ಬಡಿದು ಕಡಿಗೆ ದಂಡಿಗೆ ಬಂದು ಹತ್ತಿ ಬಿಟ್ಟ.
ಹಾ.
ಎತ್ತು ಹಿಡ್ಕೊಂಡು ಬಂದ.
ಹೌದು ಹೌದು.
ಆ ಎತ್ತು ಹಿಡ್ಕೊಂಡು ಬಂದ ಕೂಡಲೇ ಎಷ್ಟು ಹಿಗ್ಗಾಯ್ತು ಗೌಡನಿಗೆ.
ಹೌದು ಹೌದ್ರಿಪ್ಪ.
ಗೌಡ್ರ ನೀ ಯಾವ್ರವು, ನಾನು ಎತ್ತು ಉಳಿಸಿದಿ, ನನ್ನ ಮನೆ ದೇವರಿಗೆ ನಾ ಹೊಂಟಿದ್ದೆ, ಇದು ನನಗೆ ಅಭಿಷೇಕನಾಗ್ಯದಂತ ಮಾಡಿದ್ದೆ, ನಾನು ಎತ್ತು ನೀನು ಹಿಡ್ಕೊಂಡಿದ್ದಿ, ನೀನು ಕ್ವಾಣೂರು ಮಠದ ಜಾತ್ರೆ ಮುಗಿಸಿ ಹೊಳ್ಳಿ ಹೋಗುತ್ತಾನ ನನ್ನ ಮನ್ಯಾಗ ಊಟ ಮಾಡು, ನನ್ನ ಜೋಡಿ ನನ್ನ ಬುತ್ತಿಯೊಳಗೆ ಊಟ ಮಾಡು.
ಹಾ. ಹಾ. ಹೌದು ಹೌದ್ರಿಪ್ಪ.
ಅವಾಗನೇ ಅಂದ ದೈಗೊಂಡ ಗೌಡಪ್ಪ, ಕರೆಸಿದ ದೇವರ ನಿನ್ನ ದರ್ಶನಕ್ಕಾಗಿ ನಾನು ಹೊಂಟಿನಿ, ಬರೀ ದಾರಿಯೊಳಗೆ ಹೋಗಾಗಿ ಅನ್ನ ಕೊಟ್ಟಿ,
ಹಾ. ಹೌದು ಹೌದು.
ಇದಕ್ಕಿನ್ನ ನನಗೇನು ಬೇಕಾಗಿಲ್ಲ, ಅನ್ನ ಕೊಟ್ಟಿ ಅಂದಾಗ ನಿನ್ನಿಂದ ನಾನು ಚಲೋದಾಗ ಕಾಣ್ತದೊಂದು ಕ್ವಾಣೂರು ಮಠಕ್ಕೆ ಹೋದ.
ಹೌದು.
ಕ್ವಾಣೂರು ಮಠದೊಳಗೆ 21 ಎತ್ತುಗಳನ್ನ ಬುತ್ತಿ ಬಾನ ಇಳಿವಿ ಬಳ್ಳಿ ಸಾಲೊಳಗೆ ಎತ್ತುಗಳು ಕಟ್ಟಿ ಕರೆಸಿದ್ದ ದೇವರ ಮುಂದೆ ಹೋಗಿ ಎಲ್ಲರೂ ತಮ್ಮ ತಮ್ಮ ಬುತ್ತಿ ಬಾನ ನಮಸ್ಕಾರ ಮಾಡಿ ಬುತ್ತಿ ಬಾನ ಬಿಚ್ಚಿದ್ರು. ದೈಗೊಂಡ ಗೌಡ ಒಳಗೆ ಹೋದ. ಖರೆ ಇವ್ರು ಎಲ್ಲರೂ ನಮಸ್ಕಾರ ಮಾಡಿ ಹೊರಗೆ ಬಂದ್ರು, ದೈಗೊಂಡ ಗೌಡ ಹೊರಗೆ ಬರಲಿಲ್ಲ.
ಹೌದು ಹೌದು.
ಒಂಟಗಾಲಿನಿಂದ ಕರೆಸಿದ್ದ ದೇವರ ಮುಂದೆ ನಿಂತಿದ್ದ.
ಹೌದು.
ಒಂಟಗಾಲಿನಿಂದ ನಿಂತು ಒಂದು ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, 3 ದಿವಸ ಏಕ ದೈಗೊಂಡ ಗೌಡ ಒಂಟಗಾಲಿನಿಂದ ತಪಸ್ಸು ಮಾಡ್ತಾರೆ.
ಹೌದು ಹೌದ್ರಿಪ್ಪ.
ಅವಾಗ ಮಾಳಿಂಗರಾಯ ದಿನನಿತ್ಯ 12 ಮೊಳದ ಆವಿಗೆ ಯಾಡಿಗೆ ಹುಲಿಜಂತಿ ಒಳಗ ಹುಲಿಜಂತಿ ಒಳಗ ಕುರಿಗಳನ್ನ ಒಂದು ಕಡೆ, ಮರಿಗಳನ್ನ ಒಂದು ಕಡೆ, ಬೀಜಗುಂತಿ ಮೇಲೆ ಮರಿಗಳನ್ನ ಹಟ್ಟಿ ಹಾಕಿ ಗುಲ್ಯ ಮುರಿಯ ನಾಯಿಗೆ ಕೂಳಿಟ್ಟು ಅವ್ರ ನಾಯಿ ಕುರಿ ಬಂದು ದೊಡ್ಡ ಬಾಗಿಲಿಗೆ ಕಟ್ಟಿ
ಹಾ. ಹೌದು. ಹೌದು.
ಸಿದ್ಧ ಮಾಳಿಂಗರಾಯ 12 ಮೊಳದ ಆವಿಗೆ ಜಾಡಿ ಮಂಡಿ ಮ್ಯಾಲ ಹೊತ್ತಿದ್ದ ಭಂಡಾರ ಚೀಲ ಬಗಲಿಗೆ ಹಾಕಿದ್ದ.
ಹೌದು.
ಸಿದ್ಧ ಮಾಳಿಂಗರಾಯ ಸಾಗಿ ಬಂದಿದ್ದ, ಕ್ವಾಣೂರು ಮಠದೊಳಗೆ ಹೆಜ್ಜೆ ಇಟ್ಟ.
ಹೌದು ಹೌದು.
ಕರೆಸಿದ್ದ ದೇವರ ಮುಂದೆ ಬಂದು ನಮಸ್ಕಾರ ಮಾಡಿ ನಿನ್ನೆಯ ಹೂಪತ್ರಿ ಇಳುತ್ತಾನೆ, ಇವತ್ತಿನ ಹೂಪತ್ರಿ ಏರಿಸ್ತಾನೆ.
ಹೌದು ಹೌದ್ರಿಪ್ಪ.
ಕರೆಸಿದ್ದ ದೇವರು ಕುಲು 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 ನಗುತ್ತಾನೆ.
ಹೌದು ಹೌದು.
ಮನಸ್ಸಿನೊಳಗೆ ನಗುತ್ತಾನ. ಮಾಳಿಂಗರಾಯ ಸದ್ಗುರುವಿಗೆ ನಮಸ್ಕಾರ ಮಾಡ್ತಾ ಪೂಜೆ ಮಾಡ್ತಾಯಪ್ಪ, ಯಾವನೋ ಒಬ್ಬ ನಿನ್ನ ಮಠದೊಳಗೆ ಬಂದು ನಮಸ್ಕಾರ ಒಂಟುಗಾಲಿ ನಿನ್ನಿತ್ತಾನ.
ಹೌದು ಹೌದು.
ಅವ ಯಾರತ್ತ ನೀ ಕೇಳಬಾರ್ದೇನಪ್ಪ?
ಹೌದ್ರಿಪ್ಪ.
ಅವಾಗ ಅವ ಹೇಳ್ತಾನೆ, ಹೇ ಮಾಳಪ್ಪ, ನಿನ್ನ ಜಗತ್ತಿನ ಚಿಂತೆ ಮಾಡಬೇಡ, ನಿನ್ನ ಚಿಂತೆ ನೀನು ಮಾಡು.
ಹಾ. ಹಾ.
ನಿನ್ನ ಹೊಲ ಮನೆ, ನಿನ್ನ ಕುರಿ, ನಿನ್ನ ಹೆಂಡತಿ ಮಕ್ಕಳು ಅದನ್ನ ಮಣ್ಣು ನೋಡ್ಕೊ ಹೋಗು, ಬ್ಯಾರೆದವ್ರ ಚಿಂತೆ ಮಾಡಬೇಡ.
ಹೌದು ಹೌದು.
ಅವಾಗ ಮಾಳಪ್ಪ ಅಂತಾನೆಪ್ಪ, ಹಿಂದೊಂದು ಕಾಲದೊಳಗ ನಾನು ಹಿಂಗೆ ಏನ್ ಹೇಳಿದ್ದಿ, ಜಗತ್ತಿನ ಚಿಂತೆನೆ ನನ್ನ ಚಿಂತೆ, ಜಗತ್ತಿಗೆ ಜನರದು ಏನಾಗ್ತದ ಅದು ನನಗಾಗಬೇಕು.
ಹಾ.
ಜಗತ್ತಿನ ಜನರಿಗೆ ಏನು ಕಷ್ಟ ಆದ್ರೂ ಅದನ್ನ ನನಗೆ ಕಷ್ಟ ತಿಳ್ಕೋಬೇಕು. ಹಿಂಗತ್ತ ನನಗೆ ಹೇಳಿದೆ, ಇವತ್ತಾಕೆ ಹಿಂಗ ಮಾತಾಡ್ತಿ?
ಹೌದು ಹೌದು.
ಏ ಹಂಗಾದ್ರೆ ಕೇಳ ಹೋಗು ಮಾಳಪ್ಪ, ಕೇಳವ್ ನಂದ.
ಹೌದು ಹೌದು.
ಅವಾಗ ಮಾಳಿಂಗರಾಯ ದೈವಂಡ ಗೌಡನ್ ಕೇಳ್ತಾನೆ,
ಹೌದು.
ಯಪ್ಪ ನಿಂದು ಯಾವೂರ? ಯಪ್ಪ ನಂದು ಡಂಕನಾಡ, ದೈಗೊಂಡ ಗೌಡತ್ತ ನನ್ನ ಹೆಸರು, 7 ಹೊತ್ತಿನ ಬಡತನದ.
ಹೌದು.
ಈ 21 ಎತ್ತುಗಳ ಈ ಒಂದು ಯಾತ್ರಕ್ಕಾಗಿ ಏನು ಬಂದಾರ, ಇವ್ರ ಜೋಡಿ ನಾನು ಬಂದೀನಿ.
ಹಾ. ಹೌದು ಹೌದು.
ಮೂರನೇ ದಿವಸ ಆಯ್ತಪ್ಪ ನನ್ನ ಗುರುವಿನ ಸೇವೆ ಮಾಡ್ಲಕ್ ನಿಂತೀನಿ. ಹಂಗಾದ್ರೆ ನಿನಗೇನು ಬೇಕಾದ? ನನಗೇನು ಬೇಕಾಗಿಲ್ಲ, 7 ಹೊತ್ತಿನ ಬಡತನ ಐತಿ ನನಗ, ಮೊದಲಿದ್ದಂತ ಸಿರಿತನ ನನಗೆ ಕೊಡ್ಬೇಕು ನನ್ನಪ್ಪ. ಅವಾಗ ಮಾಳಿಂಗರಾಯ ಕರೆಸಿದ ದೇವರನಲ್ಲಿ ಬೇಡ್ಕೊತಾನ, ಯಪ್ಪ ಇವ ಡಂಕನಾಡ ದೈಗೊಂಡದಾನ, ಇವ 7 ಹೊತ್ತಿನ ಬಡತನ ಅದ, ಅವನಿಗೆ ಅಷ್ಟ ಐಶ್ವರ್ಯ ಎಲ್ಲ ಹಿಂದೆ ಎತ್ತು ಖರೆ, ಇವತ್ತು ಅವನಿಗೆ ಇಲ್ಲ. ಹಿಂದಿದ್ದು ಶ್ರೀಮಂತಿಕೆ ಹೊಳ್ಳವನಿಗೆ ಬರಬೇಕು ನನ್ನಪ್ಪ, ಕೊಡು ಅವನಿಗೆ. ಬಾಳಪ್ಪ ವಿಚಾರ ಮಾಡು, ಅವ ಉಂಡಾಗ ಒಂದಿರ್ತಾನ, ಉಪವಾಸ ಇದ್ದಾಗ ಒಂದಿರ್ತಾನ, ಅವನು ನಂಬಲಕ್ ಹೋಗ್ಬೇಡ, ನಿನ್ನ ಕೆಲಸ ಮಾಡಿ ನೀ ಹೋಗಂದ.
ಹೌದು ಹೌದು. ಹೌದು ಹೌದ್ರಿಪ್ಪ.
ನಾನು ಹಂಗ ಬಾ ಮಾಡಂಗಿಲ್ಲಪ್ಪ, ಅವ ಇಲ್ಲಿ ಬಂದಾಗ ನಿನ್ನ ಸೇವಾ ಅವ ಮಾಡ್ತಾನಪ್ಪ ಅಂತಂದಾಗ ಅವನು ಏನು ಮಾಡ್ಬೇಕನ್ನೋದನ್ನ ಹೇಳು, ನಾ ಅವನ ಕೈಲಿ ಮಾಡಿಸ್ತೀನಿ, ಅವನಿಗೆ ಭಂಡಾರ ಕೊಡು.
ಹಾ.
ಅವಾಗ ಕರೆಸಿದ್ದ ದೇವರು ಹೇಳ್ತಾನ, ಮಾಳಪ್ಪ ನಿನಗೆ ಭಂಡಾರ ಕೊಡ್ತೀನಿ, ಅವ ಈ ನನ್ನ ಕ್ವಾಣೂರು ಮಠದೊಳಗ 7 ದಿವಸ ಕರಿ ಕಟ್ಟಿದ ಹಬ್ಬ ಆಗಬೇಕು.
ಹೌದು ಹೌದು.
7 ದಿವಸ ಕರಿ ಕಟ್ಟಿದ ಹಬ್ಬ ಆಗಬೇಕು. ಒಂದು ದಿವಸ ಏನು ಊಟಕ್ಕೆ ಚಚ್ಚಾತ್ ಕಂಡು ಕಡಿಮೆ ಬೀಳಬಾರ್ದು. ಒಂದು ಕಿಂಚತ್ ಕಡಿಮೆ ಬಿದ್ರು ಹಬ್ಬ ಡೊಳ್ಳಿ ಆಗ್ತದ, ಹಬ್ಬ ಹೊಳ್ಳಿ ಮಾಡ್ಬೇಕಾಗ್ತದ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಅವನಿಗೆ ಅಷ್ಟ ಐಶ್ವರ್ಯ ಎಲ್ಲನೂ ಅವನಿಗೆ ಕೊಡ್ತೀನಿ, ಕೊಟ್ಟ ಮೇಲೆ ಬಂದವ ಹಬ್ಬ ಹಾಕ್ಬೇಕು, ಅವನು ಕೇಳವಲ್ಲ.
ಹೌದು ಹೌದು. ನಡು ಜಾಮೀನಾಗು.
ನಡು ಜಾಮೀನಾಗಂದ ಮಾಳಿಂಗರಾಯ ಡಂಕನಾಡ ದೈಗೊಂಡ ಗೌಡನಿಗೆ ಕೇಳ್ತಾನೆ, ಗೌಡ ನಿನಗೆ ಅಷ್ಟ ಐಶ್ವರ್ಯ ಶ್ರೀ ಸಂಪತ್ತು ಎಲ್ಲ ನಿನಗೆ ಕೊಡುವಂಥದ್ದು ನನ್ನ ಗುರುವ ಅದಾನ ಹಿಂದೆ.
ಹೌದು. ಅದಾನ ಅದಾನ.
ನಿನಗೆ ಭಂಡಾರ ಕೊಡಿಸ್ತೀನಿ ನನ್ನ ಅಪ್ಪನ ಕಡೆಯಿಂದ, ನೀ ಮಾಡ್ತೀಯೋ ಇಲ್ಲೋ?
ಹ.
ಅವಾಗ ಬಸವಳದ ಹೋಗಿದ್ದ 7 ಹೊತ್ತಿನ ಬಡತಾನಿತ್ತು. ಅವಂತ ಡಂಕನಾಡ ದೈಗೊಂಡಗೌಡ ಮಾಳಿಂಗರಾಯನ ಪಾದ ಹಿಡಿದು ಕೇಳ್ತಾನೆಪ್ಪ, ಇಂಥ 7 ಹೊತ್ತಿನ ಬಡತನ ಇದ್ದಂತ ನನಗೆ ಜಾರ ಕರೆಸಿದ್ದ ದೇವರು ನನಗೆ ಶ್ರೀಮಂತಿಗೆ ಹಿಂದಿದ್ದಂಥದ್ದೆಲ್ಲ ಅಷ್ಟು ಐಶ್ವರ್ಯ ಎಲ್ಲ ನನಗೆ ಕೊಟ್ಟಿದ್ದೆ ಕರೆ. ಆದ್ರೆ 700 ಡೊಳ್ಳ 700 ಪಲ್ಲಕ್ಕಿ ಕ್ವಾಣೂರು ಮಠಕ್ಕೆ ಕರೆಸ್ತೀನಿ, 7 ದಿವಸ ಕರಿ ಕಟ್ಟಿದ ಹಬ್ಬ ಹಾಕಿಸ್ತೀನಿ, ನಾನು ಮಾಡೇ ಮಾಡ್ತೀನಿ, ಇದು ಸತ್ಯ ಸತ್ಯ ಅಂತ ಪ್ರಮಾಣ ಮಾಡ್ದ.
ಹೌದಾ? ಹ. ಸತ್ಯ ಸತ್ಯ. ಹೌದು ಹೌದ್ರಿಪ್ಪ.
ದೈಗೊಂಡ ಗೌಡ ಪ್ರಮಾಣ ಮಾಡಿದಾಗನೇ ಮಾಳಿಂಗರಾಯ ಕರೆಸಿದ್ದ ದೇವರ ಹತ್ರ ಭಂಡಾರ ಹಿಡಿದು ಅವನ ಕೈಯೊಳಗೆ ಕೊಡ್ತಾನೆ.
ಹೌದು.
ಕೊಟ್ಟು ಹೇಳ್ತಾನ, ಈ ಭಂಡಾರ ಗಚ್ಚಿ ಹಿಡಿ ಮಾಳಪ್ಪ, ನನ್ನ ಗುರು ಕೊಟ್ಟಿದ್ದು ಭಂಡಾರ, ಇದು ಬಂಗಾರದ ಹೊಗೆ ಹಾಯ್ತದ.
ಹ. ಹೌದು ಹೌದು.
ನಿನ್ನ ಮನೆಯೊಳಗೆ ಭೂಮಿ ಸೀಮಿಗೆಲ್ಲ ಭಂಡಾರ ಹೊಡಿ, ನಿನ್ನ ಭೂಮಿ ಬೆಳೀತಾವಂದ. ಅಷ್ಟ ಐಶ್ವರ್ಯ ಈಗ ಡಂಕನಾಡ ದೈಗೊಂಡ ಗೌಡನಿಗೆ ಕೊಟ್ಟು ಬಿಟ್ಟಾನ ದೇವರು.
ಹೌದು ಹೌದು ಕೊಟ್ಟಾನ.
ಇಲ್ಲಿ ಬರೇ ಭಂಡಾರಿ ಇಲ್ಲಿ ಮಾಳಿಂಗರ ಇಲ್ಲಿ ಹಿಡಿತಿದ್ದ, ಮನ್ಯಾಗ ಹೆಂಡತಿಗೆ ಕನಸು ಬಿದ್ದಿತ್ತು.
ಹೌದು ಹೌದು. ಏನಂತ?
ದೈಗೊಂಡ ಗೌಡರು ಹೆಂಡತಿ ಕನಸು ಬಿದ್ದಿತ್ತು.
ಹ.
ಕನಸಿನೊಳಗ ಕ್ವಾಣೂರದ ಮಠದ ಪೂಜಾರಿ ಬಂದು ಹೆಗಲ್ ಮೇಲೆ ಭಂಡಾರ ಚೀಲ ಹಾಕೊಂಡು ಜಾಡಿ ಹಾಕೊಂಡು ಕ್ವಾಣೂರು ಪೂಜಾರಿ ಬಂದು ಓಡಾಡ್ದಂಗ ಅಕ್ಕಿತ್ತು, ಭಂಡಾರ ಹೊಡೆದಂಗ ಅಕ್ಕಿತ್ತು, ಬಾಗಿಲಿಗೆ ಬಂಗಾರದ ಹಸ್ತ ಹತ್ತದಂಗ ಆಗಿತ್ತು.
ಹೌದು ಹೌದು. ಹೌದು ಹೌದ್ರಿಪ್ಪ.
ಅದೇ ಪರಿಸ್ಥಿತಿ ಇವತ್ತು ಈ ಡೋಣೂರು ಗ್ರಾಮದೊಳಗ ಅವಪ್ಪ ಕಂಡಕ್ಟರ್ ಅವರು, ಅವಪ್ಪ ಕಡ್ಗೋಲ್ ಅವರು ಇವತ್ತು ಇಲ್ಲಿ ಕ್ವಾಣೂರು ಕರಿಸಿದ್ದೇಶ್ವರ ಮಠದಂಗೆ ಇಲ್ಲಿ ಡೋಣೂರು ಆಗಿ ಹೋಗ್ಯದಂದ್ರೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ಯದ.
ಹ. ಹೌದು ಹೌದು ಹೌದ್ರಿಪ್ಪ.
ಅವತ್ತು ಹೆಂಗ ಡಂಕನಾಡ ದೈಗೊಂಡಗೌಡ ಕ್ವಾಣೂರು ಮಠದೊಳಗೆ ಹಬ್ಬ ಹಾಕದ 7 ದಿವಸದ ಹಬ್ಬ, ಅಂತ ಹಬ್ಬ ಇವತ್ತ ಅವಪ್ಪಣ್ಣರು ಹಾಕಿದಾರ.
ಹ. ಹೌದು ಹೌದು.
ಇಂಥ ಒಂದು ಭವ್ಯವಾದಂಥ ಕಾರ್ಯ ಇದು ಸತ್ಯವಾದದ್ದು.
ಹೌದು ಹೌದ್ರಿಪ್ಪ.
ಸತ್ಯ ಅವತ್ತು ನಡೆದಿದ್ದ ಘಟನೆ ಇವತ್ತು ಮತ್ತೆ ನಮಗೆ ನೆನಪು ಮಾಡಿಕೊಡ್ಲಕತ್ಯಾರ.
ಹೌದು ಹೌದು.
ನಮ್ಮ ಹಡಗಲಿ ಮಾಯಣ್ಣ ಪೂಜಾರಿ ಅವರು ಹಡಗಲಿ ಊರದಿಂದ ಬಂದಿರುವಂತ ಎಲ್ಲ ಸರ್ವ ಕಲಾವಂತರು ಇಷ್ಟು ಚಂದ ನಿಮ್ಮ ಮುಂದೆ ಅದನ್ನು ಪ್ರಚುರ ಪಡಿಸ್ತಾ ಇದ್ದಾರಲ್ಲ, ಅವರು ಮಾಡ್ತಾ ಇರ್ಬೇಕಾದ್ರೆ ಡಂಕನಾಡ ದೈಗೊಂಡ ಗೌಡನೇ ಆಗ್ಯಾನ. ಮಾಳಿಂಗರಾಯನ ಪಾತ್ರ ಮಾಡಿದಂತ ನಮ್ಮ ಮಾಯಣ್ಣ ಪೂಜಾರಿ ಅವರು ಸಾಕ್ಷಾತ್ ಹುಲಜಂತಿ ಮಾಳಿಂಗರಾಯನೇ ಆಗ್ಯಾರ ಅನ್ನೋದ್ರಲ್ಲಿ ಇದ್ರೊಳಗೆ ಎರಡು ಮಾತಿಲ್ಲ.
ಹೌದು ಹೌದು ಹೌದು.
ಅಂತ ಚಂದ ಅವರು ಮಾಡ್ಲಕತ್ತಾರ.
ಹ.
ಅವರಿಗೆ ನಿಮ್ಮೆಲ್ಲರ ಕಡೆಯಿಂದ ಎಲ್ಲ ಬಂದಿರುವಂತ ಎಲ್ಲ ಭಕ್ತಾದಿಗಳಿಂದ ಇನ್ನೊಂದು ಸಾರಿ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೋತ್ಸಾಹ ಅಭಿನಂದನೆ.
ಹೌದು ಹೌದು.
ಎಷ್ಟು ಕನಸು ಬಿತ್ತಕ್ಕಿಗೆ ನೀಲಲೋಚನಿಗೆ.
ಹೌದ್.
ಕ್ವಾಣೂರ್ ಪೂಜಾರಿ ನಮ್ಮ ಮನಿಯೊಳಗ ಕಂಬಳಿ ಹೊತ್ಕೊಂಡು ಭಂಡಾರ ಚೀಲ ಹಾಕೊಂಡು ಭಂಡಾರ ಅನ್ನೋದೇ ಬಂಗಾರ ಆಗಿ ಹೋಗ್ಯದ, ನನ್ನ ಮನ್ಯಾಗ ಓಡಾಡ್ದಂಗ ಆಗ್ಲಕತ್ತದ. ಏನ್ ಚಂದ ಕನಸು ಬಿದ್ದಿತ್ತು.
ಹೌದ್ ಹೌದ್.
ಸುತ್ತ ಎಲ್ಲ ಕಡೆ ನೋಡ್ತಾಳ, ಯಾರ್ಯಾರು ಇಲ್ಲ.
ಹಾ.
ಯವ್ವ ಏನ್ ಚಂದ ಕನಸು ಬಿದ್ದಿತ್ತ ಯವ್ವ, ನನ್ನ ಮನ್ಯಾಗ ಬಂಗಾರದ ಹಸ್ತ ಹತ್ತದಂಗಾಗಿತ್ತು.
ಹೌದ್.
ಭಂಡಾರ ಅನ್ನುವಂಥದ್ದು ಬಂಗಾರದ ಹೊಗೆ ಹಾಯ್ದಂಗ ಆಲಕತ್ತಿತ್ತು. ನನ್ನ ದೇವ್ರು ನನ್ನ ಮನೆಯವರಲ್ಲಿ ಹೋಗ್ಯಾರ, ದೇವರು ಬಹುಶಃ ಅವನೇ ಇರ್ಬೇಕಂತ ಹೇಳಿ ಮನ್ಯಾಗ ತುಪ್ಪದ ದೀಪ ಹಚ್ಚಿ ಗಂಡು ಬರೋ ದಾರಿಯನ್ನು ನೋಡ್ತಿದ್ಳು. ಆವಾಗ ದೈವಗೊಂಡಗೌಡ ಬಂದ. ದೈಗೊಂಡಗೌಡ ಬಂದು ಭೂಮಿ ಸೀಮಿಗೆಲ್ಲ ಭಂಡಾರ ಹೊಡೆದ.
ಹೌದ್.
ಮಾಳಿಂಗರಾಯ ಕೊಟ್ಟಿದ್ದಂತ ಭಂಡಾರ, ಕರಿಸಿದ್ದೇಶ್ವರ ಕೊಟ್ಟ ಭಂಡಾರ ಬಂಗಾರದ ರೂಪವಾಗಿ ಆಗಿ ಹೋಯಿತು. ಹಂಗ ಬೆಳೆದ ದೈಗೊಂಡ ಗೌಡ ಐಶ್ವರ್ಯ ಎಲ್ಲ ಬೆಳೆದು ಹೋಯಿತು. ಐಶ್ವರ್ಯ ಬೆಳೀತು, ಭೂಮಿ ಸೀಮೆ ಎಲ್ಲ ಅದು ಮಂಚದ ಮೇಲೆ ಕುಂತು ಕಣ್ಣು ಮುಚ್ಚಿ ಕಣ್ಣು ತೆರಿತಾನ ಗೌಡ. ಆವಾಗ ಅನ್ನ ಹೆಚ್ಚಾದ್ಮೇಲೆ ಆಪತ್ತು ಬರ್ತದತ್ತ.
ಹೌದು ಹೌದು.
ಯಾವಾಗ ಕರೆಸಿದ್ದ ದೇವರ ಅವನಿಗೆ ಅಷ್ಟು ಐಶ್ವರ್ಯವನ್ನು ಕೊಟ್ಟು ಬಿಟ್ಟ, ಆವಾಗ ಮಂಚದ ಮೇಲೆ ಕೂತು ಕಣ್ಣು ಮುಚ್ಚಿ ಕಣ್ಣು ತೆರೆಯುವಾಗ ಗೌಡ ವಿಚಾರ ಮಾಡ್ತಾನೆ.
ಹಾ. ಹೌದು ಹೌದು. ಏನಂತ್ರಿಪ್ಪ?
ಎಂಟೆತ್ತು ಹೊಡ್ಕೊಂಡು ಕಂಟ್ಯಾಗ ಬರ್ತಿದ್ದೆ, ಒಂಟೆತ್ತು ಹೊಡ್ಕೊಂಡು ಕಂಟ್ಯಾಗ ಬರ್ತಿದ್ದೆ, ಎಂಟೆತ್ತು ಹೂಡಿ ಗಳೆ ಹೊಡಿಯುವಂಗ ಆಗೇನಿ, ಸುತ್ತಿನ ಊರಿಗೆಲ್ಲ ಸಾಲ ಕೊಟ್ಟೀನಿ, ನಾ ಧಣಿ ಅನಿಸ್ಕೊಂಡಿನಿ, ಇನ್ನು ಯಾರಂಜಿಕೆ ನನಗಿಲ್ಲ.
ಹಾ. ಹಾ. ಹೌದು ಹೌದು.
ದೇವರ ತೆಲಿಮಟನು ಐಶ್ವರ್ಯ ಕೊಡ್ಲಿಕ್ಕರೆ ಸೊಕ್ಕ ಬರಬಾರ್ದ್ರಿ.
ಹೌದು ಹೌದು. ಸೊಕ್ಕ ಬಾಳಕ.
ತೊಡಿ ಮರಿ ಮಾಡಿ ಮಾಡ್ಕೊಂಡು ಉಂಡ್ರೆ ಅವನಿಗೆ ಎಷ್ಟು ಎಷ್ಟು ದಿವಸ ಆದ್ರೂ ದೇವರು ಕೊಟ್ಟೆ ಕೊಡ್ತಾನೆ.
ಹೌದು ಹೌದು.
ನಡು ಬಂದು ಬೆಳದಿಂಗಳದಾಗ ಛತ್ರಿ ಹಿಡಿಯುವಂತ ಸೊಕ್ಕ ನಿನಗೆ ಬತ್ತಂದ್ರೆ ಅವತ್ತೇ ಮುರಿತನ.
ಹಾ.
ಯಾಕಂದ್ರೆ ಕ್ವಾಣೂರು ಕರಿಸಿದ್ದೇಶ್ವರ ಅಲ್ಲಿ ಇರ್ತಕ್ಕಂಥ ಕ್ವಾಣೂರೊಳಗೆ ಇರ್ತಕ್ಕಂಥ ಮನೆಗಳು ಈಗ ಕನಿಷ್ಠ ಅಂದಾಜು ಒಂದು 700-800, ಮತ್ತೆ 1200 ಅದಾವಲ್ಲ, 1200 ಮನಿ ಅದಾವ ಇವತ್ತು ಕ್ವಾಣೂರು ಊರೊಳಗ.
ಹೌದು ಹೌದು.
ಅವರೆಲ್ಲ ಒಬ್ಬನ ಮಕ್ಕಳೇ,
ಹೌದು ಹೌದ್ರಿಪ್ಪ.
ಒಬ್ಬನ ಮಕ್ಕಳೇ.
ಹಾ.
ಮಳ್ಳ ಮಾಯಪ್ಪ ಕ್ವಾಣೂರು ಮಠದೊಳಗಿದ್ದಾಗ, ಕ್ವಾಣೂರು ಮಠದೊಳಗಿದ್ದಾಗ ಗುಡಿ ಕಟ್ತಿದ್ರು, ಗುಡಿ ಬೀಳ್ತಿತ್ತು ಹೊತ್ತೊಂಡಿದ್ರ.
ಹಾ. ಹೌದು ಹೌದು.
ಕರೆಸಿದ್ದೇಶ್ವರನ ಗುಡಿ ಬಿದ್ದು ಹೋಗುದ್ರೊಳಗೆ ಚಿಂತೆ ಮಾಡ್ತಿದ್ದ ಮಳ್ಳ ಮಾಯಪ್ಪ.
ಹೌದು ಹೌದು. ಏನಂತ?
ಕರೆಸಿದ್ದ ದೇವರ ಬಳಿ ಕೈ ಮುಗಿದು ಕೇಳ್ಕೊತಾನೆ, ಯಪ್ಪ ನಾನು ನನ್ನ ಮಕ್ಕಳು ನಿನ್ನ ಮಠದೊಳಗೆ ಸೇವೆ ಮಾಡ್ತೀವಿ, ಆದ್ರೆ ನಾನು ಮಾತ್ರ ಇವತ್ತು ಜೀವಂತ ಆಹುತಿ ಹಾಕಿನಿ, ನಿನ್ನ ಮಠದೊಳಗೆ ನನ್ನ ಪ್ರಾಣ ಕೊಡ್ತೀನಿ, ನಿನ್ನ ಗುಡಿ ನಿಂದಿರ್ತದ, ನನ್ನ ಮಕ್ಕಳು ನಿನ್ನ ಮನೆಯೊಳಗೆ ನಿನ್ನ ಮಠದಾಗ ಬಿಟ್ಟು ಹೋಗ್ತೀನಿ, ಅವು ಹುಚ್ಚಾಲಿ ಹುಳುಕಾಲಿ ಯಾವ ಊರಿಗೆ ಹೋಲಿ ಯಾರ ಮನೆಗೆ ಹೋಲಿ ಏನ ತಾವು ಅಂದಿದ್ದೇ ಸಿದ್ಧ ಆಗಬೇಕು, ಹಂಗ ಮಾತು ಕೊಡು, ನಾನು ನಿನಗೆ ಪ್ರಾಣ ಕೊಡು.
ಹೌದು ಹೌದ್ರಿಪ್ಪ. ಹಾ. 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 ಹೌದಾ ಹುಲಿ.
ಇದು ಇದು ಗುರುವಿನ ವಾಕ್ಯ. ಇವತ್ತೇನು ಇವತ್ತು ರೇಷ್ಮೆ ರುಂಬಲ್ ಸುತ್ಕೊಂಡು ಇಲ್ಲಿ ಏನು ಬಂದು ಕೂತಾರ ನಮ್ಮ ಅಪ್ಪದೇರು, ಪಾಳ್ನೂರು ಮಠದಿಂದ ಬಂದಂತ ಮಳ್ಳ ಮಾಯಪ್ಪನ ಮಕ್ಕಳು ಇವ್ರು ಎಲ್ಲಾರು.
ಹೌದು. ಹೌದು ಹೌದು.
ಮಳ್ಳ ಮಾಯಪ್ಪನ ಮಕ್ಕಳು.
ಹೌದು.
ಅವ್ರ ಆಶೀರ್ವಾದ, ಅವ್ರು ಬಂದು ಏನ್ ಹೇಳಿ ಹೊಕ್ಕಾರ್ರಿ, ಏನು ಹೇಳಿ ಹೊಕ್ಕಾರ ಅದು ಅಂದಿದ್ದಾಗ್ಲೇಬೇಕು.
ಹಾ. ಹೌದು ಹೌದು.
ಆಕ್ಕೈತಿ. ಇವತ್ತನು ಕ್ಷಣ ಕ್ಷಣಕ್ಕೆ ಪವಾಡ, ನಿಮಿಷ ನಿಮಿಷಕ್ಕೂ ಪವಾಡ ಪಾಳ್ನೂರು ಮಠದೊಳಗೆ.
ಹೌದು ಹೌದ್ರಿಪ್ಪ.
ಪಾಳ್ನೂರು ಮಠದಲ್ಲಿ ಬರೀ ಪೂಜೆ ಮಾಡುವಂತ ಕ್ವಾಣೂರು ಪೂಜಾರಿ ತನ್ನ ಮನೆ ಬಿಟ್ಟು ಪೂಜೆಗೆ ಬಂದ ಅಂದ್ರೆ ಹೆಗಲಿಗೆ ಜಾಡಿ ಹಾಕೊಂಡು ಒಂದು ದೋತ್ರ ತಗೊಂಡು ಮನೆಗೆ ಮಠಕ್ಕೆ ಬರ್ತಾರೆ.
ಹಾ.
ಬಂದಿಂದ ಹೊಳ್ಳಿ ಇವನು ಪೂಜೆ ಆಗುತ್ತಾನೆ ಹೊತ್ತು ತನ್ನ ಮನೆಗೆ ಹೋಗಂಗಿಲ್ಲ.
ಹೌದು ಹೌದು.
ಇವ ಪೂಜೆ ಮಾಡ್ತಾನೆ, ರಾತ್ರಿ 3 ಹೊತ್ತಿ 3:30ಗೆ ಪೂಜೆ ಚಾಲು ಆಗ್ತದೆ.
ಹೌದು.
ನಿಮಗೆಲ್ಲ ಗೊತ್ತಿರ್ಬೇಕು, ಕ್ವಾಣೂರು ಮಠಕ್ಕೆ ಹೋದವ್ರಿಗೆ ಗೊತ್ತೈತಿ.
ಹೌದು.
ರಾತ್ರಿ 3:30 ಗಂಟೆಗೆ ಪೂಜೆ ಚಾಲು ಆಗ್ತೈತಿ ನನ್ನ ಅಪ್ಪಂದು.
ಹಾ.
ಇವರು ಪೂಜಾರಿಗಳು ಇವತ್ತಿಲ್ಲಿ ಕೂತು ನಗ್ತಾರ, ಆದ್ರ ಅವ್ರ ಕಷ್ಟ ಹೇಳಂಗಿಲ್ಲ.
ಹೌದು.
ರಾತ್ರಿ 3 ಗಂಟೆಗೆ ಹೋಗ್ಬೇಕು, ಬಾವಿ ನೀರಿಗೆ ಹೋಗ್ಬೇಕು. ಯಾವ ಬಾವಿ ಐತಿ, ದಿನನಿತ್ಯನೂ ಅದೇ ಬಾವಿಯಿಂದ ನೀರು ತರ್ತಿದ್ರು. ಇವರು ಕ್ವಾಣೂರ್ ಪೂಜಾರಿಗಳು ಕರಿದೇವ್ರ ಪೂಜೆಗೆ ನೀರಿಗೆ ಹೋಗೋಕ್ಕಿಂತ ಮೊದಲು ಯಾವ ಊರನವ ನೀರಿಗೆ ಹೋದ್ರೆ ಅವನಿಗೆ ದಾರಿನೇ ಸಿಗುವುದಿಲ್ಲ, ದಾರಿ ಸಿಕ್ಕಿಲ್ಲ ಇಲ್ಲಿ.
ಹೌದು ಹೌದು.
ಇವರು ರಾತ್ರಿ 3:30ಗೆ ಪೂಜೆಗೆ ನೀರು ತಗೊಂಡು ಬಂದಿಂದ ಊರನವ್ರು ಯಾವಾದ್ರೂ ಹೋಗ್ಬೋದು ನೀರಿಗೆ.
ಹೌದು ಹೌದ್ರಿಪ್ಪ.
ಅಂಥದ್ದು ನನ್ನಪ್ಪಂದು. ಅವ ತಂದು ನೀರು ತಂದು ದೇವ್ರ ಮೈ ಒತ್ತುತ್ತಿರ್ತಾನೆ ಪೂಜಾರಿ.
ಹೌದು.
ದೇವ್ರ ಮೈ ಒತ್ತಿ ಸುಡು ಇರಬಾರ್ದು, ತಣ್ಣಗಿರಬಾರ್ದು, ಉಗುರು ಬೆಚ್ಚಗಿರ್ಬೇಕು ನೀರ.
ಹೌದು ಹೌದು.
ಅತಿ ಸುಡುವಿದ್ರು ತಡ್ಕೊಳಂಗಿಲ್ಲ ನನ್ನಪ್ಪ, ತಣ್ಣಗಿದ್ರು ತಡ್ಕೊಳ್ಳೋದಿಲ್ಲ.
ಹೌದು ಹೌದು. ಹೌದು.
ಕಲಿಯುಗದೊಳಗ ಕಲ್ಲ ದೇವರಾಗ್ಯಾನ ಖರೆ. ಇವತ್ತು ನಮಗ್ ನಿಮಗೆಲ್ಲ ಖುತ್ತು ನಮ್ಮ ಎದುರಿಗೆ ಮಾತಾಡ್ತಾನಂದ್ರ ನಮ್ಮ ಪುಣ್ಯ ದೊಡ್ಡದೈತಿ.
ಹೌದು ಹೌದ್ರಿಪ್ಪ.
ಅವಾಗ ಈ ಕ್ವಾಣೂರ್ ಪೂಜಾರಿಗಳು ಪೂಜೆ ಮಾಡುವಾಗ ಈ ಪೂಜಾರಿದು ಉಗುರ ಹತ್ತಿದವನಿಗೆ, ಕರಿದೇವರಿಗೆ ಉಗುರು ಹತ್ತದಾಗ ಕರಿದೇವ್ರ ಪೂಜಾರಿಗೆ ಏನು ಅಂದಿಲ್ಲವ, ಪೂಜಾರಿಗೆ ಏನು ಅಂದಿಲ್ಲ.
ಹೌದು. ಹಾ.
ಕ್ಷೌರಿಕ ದಾಡಿ ಮಾಡುವಂತವನು ಮನೆಗೆ ಹೋಗ್ಯಾನ.
ಹೌದು ಹೌದು.
ಅವನ ಮನೆಗೆ ಅವನ ಕನಸಿನೊಳಗೆ ಹೋಗಿ, ನನ್ನ ಪೂಜಾರಿ ನನ್ನ ಜಳಕ ಮಾಡಿಸ್ಲಕತ್ತೇನೋ, ಅವನ ಉಗುರು ನನ್ನ ಮೈಗೆ ಚುಚ್ಚದ, ಹೋಗಿ ಉಗುರು ತೆಗಿಯತ್ತ ಕ್ಷೌರಿಕದವಂಗ ಹೇಳ್ಯಾನ. ಮುಂಜಾನೆ ಹೊತ್ತು ಹೊಂಡದ್ರಾಗ ಕರಿದೇವ್ರ ಗುಡಿ ಮುಂದೆ ಆ ಪೂಜಾರಿ ಕರಿ, ಹೋಯಪ್ಪ ನನ್ನ ದೇವ್ರ ರಾತ್ರಿ ಮನಸ್ಸು ಕೊಟ್ಟಿಲ್ಲ.
ಹೌದು ಹೌದು.
ಆ ಪೂಜಾರಿನ ಕರೆದು ಉಗುರು ತೆಗೆದು ಮುಂದೆ ಪೂಜೆ ಚಾಲು ಮಾಡಿಸ್ಯಾನ ನನ್ನಪ್ಪ. ನಿಮಿಷ ನಿಮಿಷಕ್ಕೂ ಪವಾಡ, ಕ್ಷಣ ಕ್ಷಣಕ್ಕೂ ಪವಾಡ.
ಹೌದು.
ಅಂಥ ದೇವರದು ಜಾತ್ರೆ, ಅಂತ ದೇವರ ಹಬ್ಬ ಹಾಕದಂತ ಅವಪ್ಪ ಕಡಗೋಲ್ ಅವರು ಇಂಥ ಒಂದು ಭವ್ಯ ಕಾರ್ಯಕ್ಕೆ ಬಹಳ ಉತ್ಸುಕರಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇನ್ನು ಮತ್ತೆ ಮುಂದೆ ಮಾತಾಡೋಣ. ಇನ್ನೂ ಕಾರ್ಯ ಚಾಲೂ ಆಗೋದಿದೆ, ಹಬ್ಬದ ಕಾರ್ಯ. ದೈಗೊಂಡಗೌಡನಿಗೆ ಶ್ರೀಮಂತಿಕೆ ಸೊಕ್ಕ ಮುರಿಬೇಕಾಗ್ಯದ. ದೈಗೊಂಡಗೌಡ ಶ್ರೀಮಂತಿಕೆ ಸೊಕ್ಕಿನೊಳಗೆ ಮಾಳಿಂಗರಾಯ ಏನೆಲ್ಲ ಮಾತಾಡ್ದ. ಲಿಂಗವಿಲ್ಲದ ಭವ್ಯ ನನ್ನ ಅಂಗಳಕ್ಕೆ ಬಂದ್ರೆ ಕಟ್ಟಿ ಹೊಡೀರಿ ಅಂತ ಹೇಳ್ದ, ತಾನು ಹೊಡೆದ.
ಹೌದು
ಮಾಳಿಂಗರಾಯನಿಗೆ ಲಿಂಗ ಇರ್ಲಿಲ್ಲತ್ತಲ್ಲ, ಅಂಗದೊಳಗ ಲಿಂಗ ಕೋಟಿ ಲಿಂಗ ಇದ್ದವು ಮಾಳಿಂಗರಾಯನಿಗೆ. ಬರೀ ಬಿಚ್ಚಿ ತೋರಿದ್ರನ್ನೇ ಗೊತ್ತಾಯ್ತು, ನೋಡ್ದವು. ಅಂಗಲಿಂಗ ಸಂಗ ಅಂಗಲಿಂಗ ಸಮರಸದ ಸವಿಯ ನುಂಡಾತನೇ ನಿಜ ಲಿಂಗವಂತ. ಲಿಂಗ ನಿನ್ನ ಒಳಗಿರ್ಬೇಕು. ಬರೀ ಕೈ ಮಾಡಿದ್ರೆ ಲಿಂಗ ಬಂದು ಕುಂದಿರ್ತದ. ಪೂಜೆ ಮಾಡಿದ ಮೇಲೆ ಮತ್ತದು ಹಾರಿ ಹೋಗ್ತದ. ಅದು ದಿವ್ಯಜ್ಞಾನಿ ಮಾಡುವಂತಹ ಪೂಜೆ ಅದು. ಅಂತ ನಿದರ್ಶನವಾದಂಥದ್ದು, ಅದೃಶ್ಯವಾಗುವಂತಹ ಲಿಂಗ ಅದು. ಮಾಳಿಂಗರಾಯನಿಗೆ ಅಂಗೈಗೆ 500 ಲಿಂಗ, ಮುಂಗೈಗೆ 300 ಲಿಂಗ, ಮಂಡಿಗೆ 1000 ಲಿಂಗ, 1700 ಲಿಂಗದ ಸೇವೆ ಮಾಡ್ತ.
ಹೌದು ಹೌದು.
ಹಗಲು ಭಾಗ್ಯದ ಧ್ಯಾನ, ರಾತ್ರಿ ಗುರುವಿನ ಧ್ಯಾನ ಮಾಡ್ತಿದ್ದ. ಅಂತ ಕಾರ್ಯ ಇವತ್ತು ನಿಮ್ಮ ಮುಂದೆ ಇನ್ನು ನಡೀತದ. ಏನಾಗ್ತಾನೆ ದೈಗೊಂಡು ಅನ್ನುವಂಥದ್ದು ಇನ್ನು ಮುಂದೆ ನೋಡ್ರಿ. ಈಗ ಮುಂದೆ ಕಾರ್ಯ ಚಾಲು ಆಗ್ತದ. ಈಗ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ನನ್ನ ಬಂಧು ಬಳಗದವರಿಗೆ, ಎಲ್ಲ ಕೊಣ್ಣೂರು ಗ್ರಾಮದಿಂದ ಬಂದಿರುವಂಥ ಎಲ್ಲ ಕರಿದೇವರ ರೂಪದಲ್ಲಿ ಬಂದಿರುವಂಥ ಕರಿಸಿದ್ದೇಶ್ವರ ಪೂಜಾರಿಗಳಿಗೆ, ಎಲ್ಲ ತಾಯಂದಿರಿಗೆ, ನಮ್ಮ ಹಡಗಲಿಯಿಂದ ಬಂದಿರುವಂಥ ಎಲ್ಲ ಕಲಾವಂತರಿಗೆ, ಎಲ್ಲರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೌದು.